ನಮಸ್ಕಾರ ವೀಕ್ಷಕರೇ, ಫ್ರೀಡಂ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸ್ವಾತಿ ಎಣ್ಣಿ. ಕಲಬುರಗಿ ಹಾಡು ಹಗಲೇ ಜ್ಯುವೆಲರಿಯಿಂದ 3 ಕೆಜಿ ಚಿನ್ನಾಭರಣ ದರೋಡೆ. ಗನ್ ತೋರಿಸಿ ಜ್ಯುವೆಲರಿ ಮಾಲೀಕನ ಕೈ ಕಾಲು ಕಟ್ಟಿ ಹಾಕಿ ಕೃತ್ಯ. ಕಲಬುರಗಿ ನಗರದ ಸರಾಫ್ ಬಜಾರ್ನಲ್ಲಿನ ಚಿನ್ನಾಭರಣ ಮಳಿಗೆಯೊಂದಕ್ಕೆ ನುಗ್ಗಿದ ನಾಲ್ವರು ಮುಸುಕುದಾರಿಗಳು ಮಳಿಗೆಯ ಮಾಲೀಕನಿಗೆ ಗನ್ ತೋರಿಸಿ ಕೈ ಕಾಲು ಕಟ್ಟಿ ಹಾಕಿ ಸುಮಾರು 3 ಕೆಜಿ ಚಿನ್ನಾಭರಣವನ್ನ ದರೋಡೆ ಮಾಡಿರುವ ಘಟನೆ ಶುಕ್ರವಾರ ಮಧ್ಯಾಹ್ನ ನಡೆದಿದೆ. ನಗರದ ಸರಾಫ್ ಬಜಾರ್ನಲ್ಲಿನ ಮಾಲಿಕ್ ಜ್ಯುವೆಲರ್ಸ್ ಎಂಬ ಚಿನ್ನದ ಮಳಿಗೆಯಲ್ಲಿ ಈ ದರೋಡೆ ನಡೆದಿದೆ. ಶುಕ್ರವಾರ ಮಧ್ಯಾಹ್ನ 11:50ರ ವೇಳೆ ಜ್ಯುವೆಲರಿ ಮಾಲೀಕ ಅಂಗಡಿಯಲ್ಲಿ ಕುಳಿತುಕೊಂಡಿದ್ದ ವೇಳೆ ನುಗ್ಗಿದ ನಾಲ್ವರು ಮುಸುಕುದಾರಿಗಳು ಮಾಲೀಕನಿಗೆ ಗನ್ ತೋರಿಸಿ ಹೆದರಿಸಿ ಕೈ ಕಾಲು ಕಟ್ಟಿ ಹಾಕಿದ್ದಾರೆ. ಬಳಿಕ ಅಂಗಡಿಯಲ್ಲಿದ್ದ ಸುಮಾರು 3 ಕೆಜಿ ಚಿನ್ನಾಭರಣವನ್ನ ದೋಚಿ ಸಿನಿಮೀಯ ಶೈಲಿಯಲ್ಲಿ ಪರಾರಿಯಾಗಿರುವ ಘಟನೆ ನಡೆದಿದೆ. ಜನನಿಬಿಡ ಪ್ರದೇಶವಾಗಿರುವ ಸೂಪರ್ ಮಾರ್ಕೆಟ್ನಲ್ಲಿ ಈ ರೀತಿ ಹಾಡು ಹಗಲಿ ದರೋಡೆ ನಡೆದಿರುವುದು ಜನತೆಯನ್ನ ಬೆಚ್ಚಿ ಬೀಳಿಸಿದೆ. ದರೋಡೆಕೋರರ ಕೃತ್ಯ ಅಲ್ಲಿನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಪೊಲೀಸರು ಇದನ್ನ ಪರಿಶೀಲಿಸಿ ತನಿಖೆ ಕೈಗೊಂಡಿದ್ದಾರೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ST, DCP Kanika Sikriwal, ECP, PI ಹಾಗೂ ಸ್ಥಳೀಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆಂದು ತಿಳಿದು ಬಂದಿದೆ. ಇತ್ತೀಚೆಗೆ ನಗರದ ಪೂಜಾರಿ ಚೌಕ್ ಸಮೀಪದಲ್ಲಿ ಎಟಿಎಂನಲ್ಲಿದ್ದ ಕೋಟ್ಯಾಂತರ ಹಣವನ್ನ ದರೋಡೆ ಮಾಡಿದ್ದ ಪ್ರಕರಣ ಮಾಸುವ ಮುನ್ನವೇ ಇದೀಗ ನಗರದಲ್ಲಿ ಮತ್ತೊಂದು ದರೋಡೆ ನಡೆದಿದ್ದು ಸಾರ್ವಜನಿಕರ ಆತಂಕಕ್ಕೆ ಕಾರಣವಾಗಿದೆ. ಚಿನ್ನಾಭರಣ ಮಳಿಗೆಯಿಂದ ಲೂಟಿ ನಡೆದಿರುವ ವಿಷಯ ಬಹಿರಂಗವಾಗುತ್ತಲೇ ಸ್ಥಳದಲ್ಲಿ ಭಾರೀ ಸಂಖ್ಯೆಯಲ್ಲಿ ಜನರು ಜಮಾಯಿಸಿದ್ದರು.
छोटे भाई थे। छोटे भाई थे। छोटे भाई उन 12 बजे दुकान खोला। छोटे भाई 12 बजे दुकान खोले। खोलते ही वो जाके कुर्सी में बैठा। उन बोला, ये सामने का गेट खोल के चार आदमी इतना फास्ट आया, अपने को पहचानने का मौका नहीं दिया। आके सीधा दो आदमी उसका सिर पे गन पकड़ा, एक आदमी गर्दन पे चाकू पकड़ा। एक आदमी बोला अंदर जंप होके घुस के उसका हाथ पैर बांध के एक जगह फेंक के रखा, जितना माल था निकाल के चले।
वो क्या था, कितना था सोना?
सोने क्या तो था।
कितना कितना था?
क्या वो डायरी देखना पड़ता है, सबका काम रहता है, अंदाजा से कुछ बोल नहीं सकते।
अंदाजा रेगुलरली कितना तुम वर्क करते हैं ज्वेलरी का?
कितना एक 20-25 ग्राम डेली वर्क करते हैं।
नहीं, वो उन लोगों को तुम पहचानते कभी?
नहीं, अपने साथ किसी का साथ झगड़ा नहीं, दुश्मनी नहीं, कुछ भी नहीं। अब पूरा बाजार वाले का साथ मिलके खुशी से जीता।
नहीं, कितने लोग थे अंदर तो आपके शॉप में?
एक ही आया लोग, एक आया दुकान खोला, वो भी 12 बजे।
तुम्हारे भाई अकेले ही थे?
अकेला है।
रेगुलर वही सब?
नहीं, हम सबका दुकान वाले का काम करके देते हैं, जो हर तालुका में, इधर गांव में सबका सोना देते, ये करके ऐसा करके देते हैं।
कितने साल से आप
मैं 20 साल से हूँ इधर।
कभी भी पीछे ऐसा हुआ था क्या?
नहीं, कभी भी कुछ हादसा नहीं, कुछ भी नहीं।
इधर आजू बाजू वाले कोई भी नहीं देखे क्या? इधर ऊपर कोई दुकान नहीं है इधर?
इधर नीचे एक दुकान है।
नीचे है, ऊपर नहीं है?
ऊपर नहीं, ऊपर था पहले, हम वर्कर करते थे। बाद में उन बेचा बोल के, किराया ज़्यादा मांगा बोल के हम खाली करके दिए।
ओ, नहीं, मतलब मतलब तुमको ऊपर आके ऐसा ही करे ना, जो उनको ये इससे पहले कब तो आके वॉच करने का, किसी के ऊपर डाउट क्या तो भी आपको?
नहीं, किसी को ऊपर डाउट
नहीं, मतलब क्योंकि इतना ऊपर आके तुम्हारे ये करते बोले तो उनको पता रहता।
डाउट
ಇಲ್ಲಿ ಕೇಳಿದ್ರೆ ಹೇಳ್ಬೇಕಲ್ಲ.
नहीं, बोलो बोलो।
नहीं, वो मालूम कौन भी ऐसा डाउट नहीं है। हम कैसा रिटेल नहीं करते, दुकान वाले पहचान वाले का साथ ही उतना धंधा करते। नया लोग आया तो अंदर एंट्री नहीं लेते, उन सिर्फ गेट खोल के अंदर आया, आती उसका पीछे आया बोल के उनको मालूम नहीं।
आपका क्या?
हाथ पैर बांध के नीचे फेंक के रखे।
तो भाई को
मुंह में कपड़ा डाल दिया। जाते इधर शटर बंद कर निकाल के।
ಬ್ರಹ್ಮಪುರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ರಾಬ್ರಿ ಪ್ರಕರಣ ವರದಿಯಾಗಿದೆ. ಅದರಲ್ಲಿ ಈ ಸರಫ್ ಬಜಾರ್ ರೋಡಲ್ಲಿರುವ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸಲ್ಲಿ ಒಂದು ಫಸ್ಟ್ ಫ್ಲೋರಲ್ಲಿ ಗೋಲ್ಡ್ ಆರ್ನಮೆಂಟ್ಸ್ ಮಾಡುವಂಥ ಒಂದು ಶಾಪ್ ಇದೆ. ಅದರಲ್ಲಿ ಮಾಲಿಕ್ ಜುವೆಲರ್ಸ್ ಅಂತ, ಮೂಲತಃ ಇವರು ಕಲ್ಕತ್ತಾದವರು, ಅವರು ಒಂದು ಬಿಸ್ನೆಸ್ ಮಾಡ್ತಿದ್ದಾರೆ. ಇವತ್ತು 12ರಿಂದ 12:45 ಸಮಯದ ಮಧ್ಯ ನಡುವೆ ಒಂದು ನಾಲ್ಕು ಜನ ಆರೋಪಿಗಳು ಬಂದು ಇವರನ್ನು ಫೈರ್ ಆರ್ಮ್ ಮತ್ತು ಶಾರ್ಪ್ ವೆಪನ್ ತೋರಿಸಿ ಇವ್ರಲಿಂದಾನೇ ಏನವರು ಲಾಕರ್ ಇತ್ತು, ಲಾಕರ್ ಓಪನ್ ಮಾಡಿಸಿದ್ದಾರೆ ಮತ್ತು ಅದರಲ್ಲಿರುವ ಒಂದು 2.5ರಿಂದ 3 ಕೆಜಿ ಚಿನ್ನಾಭರಣ ದೋಚಿದ್ದಾರೆ. ಮತ್ತು ಅವ್ರು ಹೊರಗಡೆ ಹೋಗಬೇಕಾದ್ರೆ ಏನು DVR ಇತ್ತು, ಅದನ್ನು ಡಿಸ್ಕನೆಕ್ಟ್ ಮಾಡಿದ್ದಾರೆ ಮತ್ತು ಕೆಲವು ಚಿನ್ನಾಭರಣಗಳು ಇನ್ನೂ ಅಲ್ಲೇ ಇದೆ, ಕೆಲವು ಮಾತ್ರ ತೆಗೆದುಕೊಂಡು ಹೋಗಿದ್ದಾರೆ. ಮತ್ತು ಈಗ ಆಲ್ರೆಡಿ ಪ್ರಕರಣದ ಸಂಬಂಧಿಸಿದಂತೆ ಐದು ವಿಶೇಷ ತಂಡಗಳನ್ನು ಮಾಡಿದ್ದೀವಿ. ಆದಷ್ಟು ಬೇಗ ಪ್ರಕರಣವನ್ನು ಭೇದಿಸ್ತೀವಿ ಮತ್ತು ಆರೋಪಿಗಳನ್ನು ಕೂಡ ಬಂಧಿಸ್ತೀವಿ.
ಹಾಡಹಗಲೇ ಈ ರೀತಿಯಾದ ಘಟನೆಗಳು ನಡೀತಾ ಇದ್ದಾವೆ.
ಸಿ, ಈಗ ನೀವು ಜನರಲೈಸ್ ಮಾಡೋದು ತಪ್ಪಾಗುತ್ತೆ. ಈಗ ಕಳೆದ ಸುಮಾರು ವರ್ಷಗಳು ಇದು ಇಲ್ಲಿ ನಡೆದಿರುವಂಥ ಪ್ರಥಮ ಪ್ರಕರಣ ಮತ್ತು ಇದರಲ್ಲಿ ಇದೇ ಅಂಗಡಿಯಲ್ಲಿ ಸುಮಾರು 4ರಿಂದ 5 ವರ್ಷ ಹಿಂದೆನೂ ಕೂಡ ಎಂಪ್ಲಾಯಿ ಅದರಲ್ಲಿ ಚೀಟ್ ಮಾಡಿರುವಂಥ ದೂರನೂ ಕೂಡ ಆಗಿದೆ. ಈ ಏರಿಯಾದಲ್ಲಿ ಸುಮಾರು ಜ್ಯುವೆಲರಿ ಶಾಪ್ಸ್ ಇದೆ. ಇಂಡಿವಿಜುವಲ್ ಆಗಿ ಇದೇ ಅಂಗಡಿಗೆ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ತನಿಖೆ ಆಗಬೇಕಾಗಿದೆ. ಹಾಗಾಗಿ ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆಯನ್ನು ಮಾಡ್ತೀವಿ ಮತ್ತು ಈಗಾಗಲೇ ಐದು ವಿಶೇಷ ತಂಡಗಳು ಈಗ ಆಲ್ರೆಡಿ ಕಾರ್ಯವನ್ನು ಸ್ಟಾರ್ಟ್ ಮಾಡಿದೆ. ಆದಷ್ಟು ಬೇಗ ಪ್ರಕರಣವನ್ನು ಭೇದಿಸ್ತೀವಿ.
Altaj Party Hall, Keshapur Circle, Hubli अब आपके लिए फराहम करता है एक मियारी पार्टी हॉल की सहूलत। अल्ताज होटल में मुख्तलिफ मगर लजीज खानों के अलावा अब आप अल्ताज पार्टी हॉल का भी फ़ायदा उठा सकते हैं। आपके प्रोग्रामों को खुसूसी और यादगार बनाने के लिए सबसे बेहतरीन इंतखाब सिर्फ और सिर्फ अल्ताज पार्टी हॉल। शादी ब्याह, birthday, school college get together, business seminars, conferences और बिजनेस मीटिंग्स के अलावा और बहुत कुछ कर सकते हैं इस पार्टी हॉल में। आज ही आइए अल्ताज पार्टी हॉल। मज़ीद तफसीलात के लिए राबिता करें एजाज़ अहमद व्यापारी से 9986143175।